ಹೇಗೋ ಇದ್ದಿದ್ದು ಹೇಗೇಗೋ ಆಗೋಯ್ತು ಅಂತಾರಲ್ಲ, ಹಾಗಾಗಿದೆ ಕುಮಟಾದ ಹೆಗಡೆ ಗ್ರಾಮದ ಲೈಬ್ರರಿ ಸ್ಥಿತಿ. ಸುಸೂತ್ರವಾಗಿ ನಡೆಯುತ್ತಿದ್ದ ಮಕ್ಕಳು ಯುವಕರಿಂದ ಹಿಡಿದು ಎಲ್ಲರಿಗೂ ಉಪಯೋಗಕಾರಿ ಎನಿಸಿದ್ದ ಗ್ರಂಥಾಲಯ ಈಗ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಸೊರಗಿದೆ. ದಾಸ್ತಾನು ಕೊಠಡಿಯೊಂದನ್ನ ಗ್ರಂಥಾಲಯಕ್ಕೆ ಕೊಟ್ರೆ ಪರಿಸ್ಥಿತಿ ಏನಾಗಬಹುದು ಎನ್ನುವುದರ ಬಗ್ಗೆ ಆಲೋಚನೆ ಮಾಡಿ. ಈ ಕುರಿತು ಮುಂಜಾವು ಡಿಜಿಟಲ್ ವಿಶೇಷ ವರದಿ ಇಲ್ಲಿದೆ ನೋಡಿ. ಹೆಗಡೆಯ ಹೃದಯ ಭಾಗದಲ್ಲಿದ್ದ ಗ್ರಂಥಾಲಯ ಪಂಚಾಯಿತಿ ಕಟ್ಟಡಕ್ಕೆ ಸ್ಥಳಾಂತರ. ಗ್ರಂಥಾಲಯ ಎಂದ್ರೆ ದಿನಪತ್ರಿಕೆ, ಪುಸ್ತಕಗಳನ್ನ ಓದಲು ಪ್ರಶಸ್ತ ವಾತಾವರಣ ಇರಬೇಕು. ಆದ್ರೆ ಇಲ್ಲಿ ನೋಡಿ, ಇದು ಹೆಗಡೆ ಗ್ರಾಮದ ಗ್ರಂಥಾಲಯ. ಪಂಚಾಯಿತಿ ಕಟ್ಟಡದಲ್ಲಿರುವ ಗೋಡೌನ್ ರೀತಿ ಕಾಣುವ ಕೊಠಡಿಯಲ್ಲಿ ನಡೀತಾ ಇದೆ. ಇದಕ್ಕೆ ಕಾರಣ ಅಧಿಕಾರಿಗಳ ಮೂರ್ಖತನ ಅಂತಾರೆ ಗ್ರಾಮಸ್ಥರು. ಸುಸೂತ್ರವಾಗಿ ಪ್ರಶಸ್ತ ವಾತಾವರಣದಲ್ಲಿ ನಡೆಯುತ್ತಿದ್ದ ಈ ಲೈಬ್ರರಿಯನ್ನ ದಿನಕ್ಕೊಂದು ಕಡೆಯಂತೆ ಶಿಫ್ಟ್ ಮಾಡುತ್ತಾ ಕೊನೆಯಲ್ಲಿ ಪಂಚಾಯಿತಿ ಕಟ್ಟಡದೊಳಗೆ ಬಂದು ಕೂತಿದೆ. ಸಾರ್ವಜನಿಕರು ವಿವಿಧ ಸಮಸ್ಯೆಗಳೊಂದಿಗೆ ಬಂದು ಹೋಗುವ ಪಂಚಾಯಿತಿ ಸ್ಥಳದಲ್ಲಿ ಪ್ರತಿನಿತ್ಯ ಏನಾದರೊಂದು ಕಿರಿಕಿರಿ, ಗೌಜಿ ಸಹಜವಾಗಿರ್ತದೆ. ಗ್ರಂಥಾಲಯ ಇಲ್ಲಿ ಸ್ಥಳಾಂತರವಾದ ನಂತರ ಒಬ್ಬರೇ ಒಬ್ಬ ವಿದ್ಯಾರ್ಥಿ ಕೂಡ ಬಂದಿಲ್ಲ. ಸಂಜೆ ವಾಕಿಂಗ್ ಹೋಗುವವರಿಗೆ, ಶಾಲೆಗೆ ಹೋಗುವವರಿಗೆ, ಕುಮಟಾ ಕಾಲೇಜುಗಳಿಗೆ ಹೋಗಿ ಬಂದು ಬಸ್ನಲ್ಲಿ ಇಳಿಯುವವರಿಗೆ ಎಲ್ಲರಿಗೂ ಈ ಮೊದಲು ಹೆಗಡೆಪೇಟೆಯಲ್ಲಿದ್ದ ಗ್ರಂಥಾಲಯ ಪ್ರಶಸ್ತ ಸ್ಥಳವಾಗಿತ್ತು. ತದನಂತರ ಸುಸಜ್ಜಿತ ಕಟ್ಟಡದಲ್ಲಿ ನಡೆಯುತ್ತಿದ್ದ ಗ್ರಂಥಾಲಯವನ್ನ ಪಂಚಾಯಿತಿ ಪಕ್ಕದಲ್ಲಿರುವ ಶಾಲೆ ಬಳಿ ಸ್ಥಳಾಂತರಗೊಳಿಸಲಾಯಿತು. ಆಮೇಲೆ ಅಂಬೇಡ್ಕರ್ ಭವನಕ್ಕೆ ಸ್ಥಳಾಂತರವಾಯಿತು. ಅಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಸಂದರ್ಭದಲ್ಲಿ ಕಷ್ಟವಾಗುತ್ತದೆ ಎಂದು ಕೆಲವರು ನಿರಾಕರಣೆ ಮಾಡಿದ ಕಾರಣ ನಂತರ ಗ್ರಾಮ ಪಂಚಾಯಿತಿಗೆ ಸ್ಥಳಾಂತರ ಮಾಡಲಾಯಿತು. 27 ಮಂದಿ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ. ಆದರೂ ಅವರಿಂದ ಏನೂ ಮಾಡಲು ಸಾಧ್ಯವಾಗ್ತಿಲ್ಲ. ಪಿಡಿಒ ಕೂಡ ಮೇಲಾಧಿಕಾರಿ ಒತ್ತಡದಿಂದ ಸ್ಥಳಾಂತರ ಮಾಡಿಸಿದ್ರು. ಜೊತೆಗೆ ಪ್ರತಿ ಸಲ ಸ್ಥಳಾಂತರ ಮಾಡುವಾಗ್ಲೂ ಅದು ಪಂಚಾಯಿತಿ ಕಡೆಯಿಂದ ಆಗ್ಲಿಲ್ಲ. ನಾನೇ ಎಲ್ಲ ಫರ್ನಿಚರ್ ಮತ್ತು ಪುಸ್ತಕಗಳನ್ನ ಸ್ಥಳಾಂತರ ಮಾಡಬೇಕಾಯಿತು ಎಂದು ಇಲ್ಲಿಯ ಸ್ಥಿತಿಗತಿ ಬಗ್ಗೆ ಹೇಳ್ತಾರೆ ಗ್ರಂಥಾಲಯ ಮೇಲ್ವಿಚಾರಕಿ ರಾಧಾ ನಾಯ್ಕ್.
ಹೆಗಡೆ ದೇವಸ್ಥಾನದ ಎದುರುಗಡೆ ಬೀರ್ ದೇವಸ್ಥಾನದ ಹತ್ರ ಇದ್ದಿತ್ತು ಲೈಬ್ರರಿ. ಚೆನ್ನಾಗಿ ನಡೀತಾನೆ ಇತ್ತು. ಮತ್ತೆ ಇಲ್ಲಿ CS madam ಬಂದಿದ್ರು ಇಲ್ಲಿ ವಿಸಿಟಿಗೆ ಗ್ರಾಮ ಪಂಚಾಯತ್ಗೆ. ಆವಾಗ ಒಂದ್ ಬಿಲ್ಡಿಂಗ್ ನೋಡ್ಕೊಂಡು ಅಲ್ಲಿ ಏನ್ ಮಾಡ್ಬೋದು ಹೀಗೆಲ್ಲ ಚರ್ಚೆ ಬಂದಿರ್ಬೇಕು. ಆವಾಗ ಯಾರೋ ಒಬ್ರು ಇಲ್ಲ ಲೈಬ್ರರಿ ಮಾಡ್ಬೋದು, ಒಳ್ಳೆ ವಿಶಾಲವಾದ ಪ್ಲೇಸ್ ಅಂತ ಯಾರೋ ಹೇಳಿರ್ಬೇಕು. ಆದ್ರೆ ನಾವು ಇರುವಂತ ಜಾಗದ ಯಾವುದೇ ಓದುಗರಿಗೆ ಸಾರ್ವಜನಿಕರಿಗೆ ಗೊತ್ತಿಲ್ಲ. ಅಕಸ್ಮಾತ್ ಆಗಿ ನನ್ನನ್ನ ಏನಂತ ಹೇಳಿದ್ರು, ಲೈಬ್ರರಿನ ಈ ಬಿಲ್ಡಿಂಗ್ ಶಿಫ್ಟ್ ಮಾಡ್ಬೇಕು ಅಂತ ಹೇಳಿದ್ರು. ಅವಾಗ ನಾನು ಆದ್ರೂ ಹೇಳ್ದೆ, ಸರ್ ಬಾಗ್ಲ ಸರಿ ಇಲ್ಲ, ಕಿಟಕಿ ಎಲ್ಲ ಓಪನ್ ಅದೇ, ನಾನು ಪುಸ್ತಕ ತಂದು ಅಲ್ಲಿ ಹೆಂಗ್ ಹಾಕೊಳ್ಳೋದು, ಒಂದ್ ವ್ಯವಸ್ಥೆ ಸರಿಯಾಗಿಲ್ಲ, ಬಾಗ್ಲ ಒದ್ರು ಒಳಗ್ ಹೋಗ್ತದೆ, ಆ ರೀತಿ ಉಂಟು ಅಂದ್ರು ಕೂಡ ಇಲ್ಲ ನೀನು ನಿನ್ ಲೈಬ್ರರಿನೂ ಇಲ್ಲಿ ಶಿಫ್ಟ್ ಆಗಬೇಕು ಅಂತ ಈ ಸರ್ ಹೇಳಿದ್ರು ಸರ್. ಹಾಗಾಗಿ ನಾವು ಅಧಿಕಾರಿಗಳು ಹೇಳಿದ್ಮೇಲೆ ನಾವು ಯಾವ ಜಾಗದಲ್ಲಿ ಹೋಗಿ ಕೂತ್ಕೊಂಡ್ರು ಟೇಬಲ್ ತಂದು ಇಟ್ಕೊಂಡು ಕೊಡ್ಬೇಕಾಗ್ತದೆ.
2001ರಲ್ಲಿ ಈ ಗ್ರಂಥಾಲಯ ಶುರುವಾಗಿತ್ತು. ಅದಕ್ಕೂ ಮೊದಲು ಗ್ರಂಥಾಲಯವಿದ್ರು ಅದನ್ನ ಯುವಕ ಸಂಘದವರು ನಡೆಸ್ತಾ ಇದ್ರು. ಇಲ್ಲಿ 6,500ಕ್ಕೂ ಹೆಚ್ಚು ಪುಸ್ತಕಗಳಿವೆ. 2018ರವರೆಗೆ ಅತಿ ಹೆಚ್ಚಿನ ಸಂಖ್ಯೆಯ ಮಂದಿ ಗ್ರಂಥಾಲಯಕ್ಕೆ ಬರ್ತಾ ಇದ್ರು. ತದನಂತರ ಸ್ವಲ್ಪ ಕಡಿಮೆಯಾದ್ರೂ ತಾಲೂಕಿನಲ್ಲಿ ಉತ್ತಮ ರೀತಿಯಲ್ಲಿ ನಡೆಯುತ್ತಿದ್ದ ಹೆಗ್ಗಳಿಕೆಗೆ ಇದು ಪಾತ್ರವಾಗಿತ್ತು ಎಂದು ಇಲ್ಲಿನವರು ಹೇಳ್ತಾರೆ. ಊರಿನ ಹಿರಿಯ ಮುಖಂಡ ಉಲ್ಲಾಸ್ ನಾಯ್ಕ್ ಮಾತನಾಡಿ, ಪಂಚಾಯಿತಿ ಆವರಣದಲ್ಲಿ ಗ್ರಂಥಾಲಯ ಇದ್ರೆ ಅದು ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಎಂಬಂತಾಗಿದೆ. ಹಾಗಾಗಿ ಅದನ್ನ ಕೂಡಲೇ ಅಲ್ಲಿಂದ ಸ್ಥಳಾಂತರ ಮಾಡಬೇಕು. ಹೆಗಡೆಯ ಹೃದಯ ಭಾಗದಲ್ಲಿರುವ ಜವಾಹರ ರಂಗಮಂದಿರ ಅಥವಾ ಶಾಂತಿಕಾಂಬ ದೇವಸ್ಥಾನದ ಎದುರುಗಡೆ ಇರುವ ಮೊದಲಿದ್ದ ಕಟ್ಟಡದಲ್ಲೇ ಮರುಪ್ರಾರಂಭವಾಗಬೇಕು ಎಂದರು.
ಶಾಂತಿಕಾಂಬ ವಾಚನಾಲಯ ಅನೇಕ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಕಷ್ಟಕಾಲದಲ್ಲಿ ನಡ್ಸ್ಕೊಂಡು ಬಂದಂತ ವಾಚನಾಲಯ ಜವಾಹರ್ಲಾಲ್ ರಂಗಮಂಟಪದಲ್ಲಿ ಇತ್ತು. ಆಗ ಸುಸಜ್ಜಿತವಾಗಿತ್ತು. ಯಾವುದೇ ಒಂದು ಗೌರ್ಮೆಂಟ್ ಇಂದ ಗ್ರಾಂಟ್ ಇರಲಿಲ್ಲ, ಸವಲತ್ತು ಇರಲಿಲ್ಲ. ಟೋಟಲ್ ಆಗಿ ಸಾರ್ವಜನಿಕರೇ ಮಾಡ್ಕೊಂಡು ನಡ್ಕೊಂಡು ಬರ್ತಾ ಇತ್ತು. ಈಗ ಮಂಡಲ ಪಂಚಾಯತ್ ಅವರು ಇದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡು ಇಲ್ಲಿ ತಂದು ಸುಸಜ್ಜಿತವಾದ ಒಂದು ಏರಿಯಾಕ್ಕೆ ತಂದು ಹಾಕಿದ್ರು, ಖುಷಿ ವಿಷಯ. ಆದ್ರೆ ಈಗಿತ್ಲಾಗಿ ಈ ವಾಚನಾಲಯವನ್ನ ಒಂದು ಸಂಚಾರಿ ವಾಚನಾಲಯ ತರ ಆಗ್ತಾ ಇದೆ. ಸುಸಜ್ಜಿತವಾದ ಲೈಬ್ರರಿ ಇದ್ರೆ ಇಲ್ಲಿ ಸರಿಯಾಗಿ ನಡಿಬಹುದು. ವಾಚಕರ ಗುಂಪು ಒಂದಿದೆ, ಈಗೂ ಇದೆ. ಅದನ್ನ ಅವರಿಗೊಂದು ರೀತಿ ಸವಲತ್ತು ಕೊಟ್ರೆ ಅದು ಒಳ್ಳೆ ರೀತಿ ನಡಿಬಹುದು. ಆದ್ರೆ ಅಲ್ಲಿ ಮಂಡಲ ಪಂಚಾಯತ್ಗೆ ಹೋದ್ರೆ ಉಳಿದ ಕಾರ್ಯಕ್ಕಾಗಿ ಬರೋ ಜನರಿಂದ ಸ್ವಲ್ಪ ಗೌಜಿನೂ ಆಗ್ತದೆ, ಓದುಗರು ಇಲ್ಲ. ಒಳ್ಳೆ ರೀತಿ ನಡೀತಾ ಇತ್ತು. ಅದನ್ನ ಅಲ್ಲಿ ಶಿಫ್ಟ್ ಮಾಡಬಾರ್ದಾಗಿತ್ತು, ಆದ್ರೆ ಮಾಡಿದ್ದಾರೆ. ದಯವಿಟ್ಟು ಜನರಿಗೆ ಗೊತ್ತಿಲ್ಲದೆ ಮಾಡಿದ್ದಾರೆ. ಅದು ಒಂದು.
ಇನ್ನು ಕಾಲೇಜು ವಿದ್ಯಾರ್ಥಿನಿ ರಂಜಿತಾ ಪ್ರಭಾಕರ್ ನಾಯ್ಕ್ ಮಾತನಾಡಿ, ಹಳೆ ಜಾಗದಲ್ಲಿದ್ದ ಗ್ರಂಥಾಲಯ ನಮಗೆಲ್ಲ ದಿಕ್ಸೂಚಿಯಂತಿತ್ತು, ಸಾಕಷ್ಟು ಜ್ಞಾನ ಗಳಿಸಿದೆವು. ಆದ್ರೆ ಈಗ ಯಾರಿಗೂ ಉಪಯೋಗ ಬಾರದ ಸ್ಥಳಕ್ಕೆ ಗ್ರಂಥಾಲಯ ಸ್ಥಳಾಂತರ ಮಾಡಿರೋದು ನಮಗೆ ಬೇಸರ ತಂದಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ರು.
ನಮಗೆ ಇಲ್ಲಿ ಮೊದಲೇ ಲೈಬ್ರರಿ ಫೆಸಿಲಿಟಿ ಒಳ್ಳೆಯದಾಗಿತ್ತು. ಆದರೆ ಈಗ ಪಂಚಾಯತಲ್ಲಿ ಮಾಡಿದ್ರು ಇದರಿಂದ ಅಲ್ಲಿ ಓದಲಿಕ್ಕೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ. ಮತ್ತು ಅಲ್ಲಿ ಪದೇ ಪದೇ ಮೀಟಿಂಗು ಅದು ಇದು ಅಂತ ಹೇಳ್ಕೊಂಡು ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಓದ್ಲಿಕ್ಕಾಗೋದಿಲ್ಲ. ಹಾಗಾಗಿ ಪಂಚಾಯತ್ ಲೈಬ್ರರಿ ಇಲ್ಲೇ ಮಾಡಿದರೆ ಒಳ್ಳೆಯದಾಗಿತ್ತು ನಮಗೆಲ್ಲವ.
ನಮ್ಗೆ ಅಲ್ಲಿ ಹೋಗ್ಲಿಕ್ಕೂ ಇಷ್ಟ.
ಮತ್ತು ನಮ್ಗೆ ಲೈಬ್ರರಿ ತುಂಬ ದೂರ ಆಗ್ತದೆ, ಹೋಗಲಿಕ್ಕೂ ಪ್ರಾಬ್ಲಮ್ ಆಗ್ತದೆ. ಮತ್ತು ತುಂಬ ಜನ ಇಲ್ಲಿ ಲೈಬ್ರರಿ ಇದ್ದವಾಗ ತುಂಬ ಜನ ಏಜ್ ಆಗಿದ್ದವರೆಲ್ಲ ಬಂದು ಲೈಬ್ರರಿಯಲ್ಲಿ ಓದುತ್ತಿದ್ರು ಪುಸ್ತಕನ, ಪೇಪರ್ನ ಅಂತ ಹೇಳ್ಕೊಂಡು.
ಶಾಸಕ ದಿನಕರ್ ಶೆಟ್ಟಿ ಸೇರಿದಂತೆ ಜನಪ್ರತಿನಿಧಿಗಳು ಇನ್ನು ಮುಂದಾದ್ರೂ ಮನಸ್ಸು ಮಾಡದಿದ್ರೆ ಇಡೀ ಗ್ರಂಥಾಲಯ ಖಾಲಿಯಾಗಿ ಓದುಗರು ಇಲ್ಲದೆ ಪುಸ್ತಕಗಳು ಇಲಿ ಹೆಗ್ಗಣಗಳ ಕೆರೆತಕ್ಕೆ ಸಿಲುಕಿ ನಾಶ ಹೊಂದುವುದೊಂದೇ ಕೊನೆಯ ಮಾರ್ಗವಾಗಿದೆ. Karavali Munjavu digital news, Vinayak Brahmur, Kumta.